ಫ್ರೆಂಡ್ಸ್, ನಾವಿವಾಗ ಮಳೆ ಬರುವಾಗ ಮೀನು ಹಿಡ್ಲಿಕ್ಕೆ ಅಂತ ಬಂದಿದ್ದೇವೆ ಫ್ರೆಂಡ್ಸ್. ನಮ್ಮ ಇವನೊಬ್ಬ ಕರ್ಕೊಂಡು ಬಂದಿದ್ದಾನೆ. ಮೀನು ಸಿಕ್ಕಿದೆ ಅಂತ ಗೊತ್ತಿಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕ ಮೀನೆಲ್ಲ ಹಿಡಿದು ಇವನು ಕವರಲ್ಲಿ ಹಾಕಿಟ್ಟಿದ್ದಾನೆ. ಬಲೆ ಎಲ್ಲ ತಗೊಂಡು ಬರಲಿಕ್ಕೆ ಹೇಳಿದೆ, ನಾವು ಬಲೆ ತಂದು ಕೊಟ್ಟಿದ್ದೇನೆ. ಇವಾಗ ಹಾಕ್ತಾನ ಇಲ್ವ ಅಂತ ಗೊತ್ತಿಲ್ಲ. ಮೀನು ಸಿಗಲಿಲ್ಲ ಅಂದ್ರೆ ಇವನ ಇದೆ ನದಿಗೆ ಹಾಕಿ ಹೋಗುದು ನಾವು. ಅಕ್ಷಯ್, ಮೀನು ಸಿಗ್ಬೋದಾ ಇಲ್ಲಿ? ಕೆಸರಲ್ಲ ಮಾರ್ರೆ, ಸಿಗ್ಬೋದಾ? ಅದು ಮೀನು ಕಟ್ಟಿದ್ದಾ? ತುಂಬ ಮೀನಿದೆ. ಆ ಸೂಪರ್ ಫ್ರೆಂಡ್ಸ್. ಇಲ್ಲಿ ಅದು ನೋಡಿ ನೋಡಿ, ಅಲ್ಲಿ ನೋಡಿ, ಜಂಪ್ ಆಗ್ತಿದೆ ನೋಡಿ ಫ್ರೆಂಡ್ಸ್. ಓ ಸೂಪರ್ ಸೂಪರ್.
ಅದೇ ಮೀನಿ ಬಂದ್ರೆ ಔಟೆ.
ನಮ್ಮ ಮೀನು ಇಡ್ಲಿಗೋಸ್ಕರ ನಾವು ಬರುವಾಗ ಇಲ್ಲಿ ತುಂಬಾ ಮಕ್ಕಳ ಸಂಖ್ಯೆ ನೋಡಿ, ತುಂಬಾ ಮಕ್ಕಳು ಸಹ ಬಂದಿದ್ದಾರೆ. ಇಲ್ಲಿ ಲೋಕಲ್ ಹುಡುಗರೆಲ್ಲ ಬಂದಿದ್ದಾರೆ. ಹೀಗೆ ಸಹ ಮೀನು ಕೊಡು ಅಂತ ಹೇಳಿ ಅವರು ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಒಂದು 10 ಮೀನು ಅವರಿಗೆ ಕೊಟ್ಟಿದ್ದೇವೆ ಫ್ರೆಂಡ್ಸ್. ಇದಿವಾಗ ಅವನು ಹಿಡಿದ ಮೀನನ್ನು ನಿಮಗೆ ತೋರಿಸ್ಕೊಡ್ತಾನೆ. ಅವನು ಕೆಳಗಡೆ ಮೋರಿಯ ಒಳಗಡೆ ಹೋಗಿ ಆ ಬಲೆ ಹಾಕಿದಂಥ ಮೀನನ್ನು ಈಗ ತಗೊಂಡು ಬರ್ತಾನೆ ಫ್ರೆಂಡ್ಸ್, ನೋಡಿ. ಇನ್ನು ಈ ಥರ ಒಂದು ಪಾರ್ಟ್ 2 ವಿಡಿಯೋ ಮಾಡಲಿಕ್ಕಿದೆ ಫ್ರೆಂಡ್ಸ್, ಅದು ನಿಮ್ಮ ಮುಂದೆ ತರ್ತೇನೆ ಫ್ರೆಂಡ್ಸ್. ನಾವು ಹಿಡಿದ ಮೀನು ವಿಡಿಯೋ ಎಲ್ಲ ನಿಮಗೆ ತೋರಿಸಿದ್ದೇನೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Bye friends.